ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಅತ್ತಿ ಮರದ ಕುರಿತು ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ಇದ್ದೇನೆ. ಅತ್ತಿ ಮರವನ್ನ ಕ್ಲಸ್ಟರ್ ಅಂಜೂರ ಅಥವಾ ಕೆಂಪು ನದಿ ಅಂಜೂರ ಮತ್ತು ಗುಲಾರ್ ಅನ್ನೋ ಒಂದು ವಿವಿಧ ಹೆಸರುಗಳು ಕೂಡ ಇವೆ. ವೈಜ್ಞಾನಿಕವಾಗಿ ಇದನ್ನ ಫೈಕಸ್ ರೇಸಿಮೋಸಾ ಅಂತ ಹೆಸರಿದೆ. ಇದು ಮೋರೇಸಿಯ ಕುಟುಂಬಕ್ಕೆ ಸೇರಿದೆ. ಆಲದ ಮರ ಹಾಗೆ ಅರಳಿ ಮರ ಇವೆಲ್ಲವೂ ಒಂದೇ ಕುಟುಂಬಕ್ಕೆ ಸೇರುವಂತಹ ಸಸ್ಯಗಳು. ಇದಕ್ಕೆ ಬಹಳಷ್ಟು ಪ್ರಾಚೀನ ಕಾಲದ ಒಂದು ಔಷಧಿ ಇರುವಂತಹ, ಅಂದ್ರೆ ಆಯುರ್ವೇದ ಅಂತ ಹೇಳ್ತೀವಲ್ವ, ಅದರಲ್ಲಿ ಇದನ್ನ ಬಹಳಷ್ಟು ಉಪಯೋಗಿಸ್ತಾರೆ. ಇದರ ಎಲೆ ಇರತ್ತಲ್ಲ, ಈ ಎಲೆಗಳನ್ನ, ಈ ಒರಟಾದ ಎಲೆಗಳನ್ನ ಕಲ್ಲಿನೊಂದಿಗೆ ಉಜ್ಜಿಬಿಟ್ಟು ಕಲ್ಲಲ್ಲಿ ನೀರಿನೊಂದಿಗೆ ಸೇರಿಸಿ ಉಜ್ಜಿ ಸೊಳ್ಳೆ ಕಡಿತ ಹಾಗೂ ಈ ಬಿಸಿಯಾದಂತಹ ನೀರು ಚೆಲ್ದಾಗ ಬೊಬ್ಬೆಗಳು ಆಗುತ್ತಲ್ಲ, ಆ ರೀತಿಯ ಒಂದು ಔಷಧಿಗೆ, ಅದರ ಔಷಧಿಯನ್ನು ತಯಾರಿಕೆಯಲ್ಲೂ ಕೂಡ ಇದನ್ನ ನಾವು ಮನೆ ಮದ್ದಿನಂತೆ ಉಪಯೋಗಿಸ್ಬೋದು. ಅಲ್ಲದೆ ಈ ಮರದ ತೊಗಟೆಗಳು, ಬೇರು ಹಾಗೂ ಇದರ ಹಣ್ಣುಗಳು ಕೂಡ ಹೆಚ್ಚು ಆರೋಗ್ಯಕಾರಿ ಒಂದು ಪರಿಣಾಮವನ್ನ ಹೊಂದಿದೆ. ಅಲ್ಲದೆ ಇದನ್ನ ಮಧುಮೇಹ ಮತ್ತೆ ಯಕೃತ್ತಿನ ಸಮಸ್ಯೆಗಳಾದ ಅಸ್ವಸ್ಥತೆ ಮತ್ತೆ ಉರಿಯೂತ, ಮೂಲವ್ಯಾಧಿ, ಉಸಿರಾಟದ ಸಮಸ್ಯೆ ಇರುವಂತಹ ಹೀಗೆ ವಿಧ ವಿಧವಾದಂತಹ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಇದನ್ನ ಬಳಸ್ತಾರೆ. ಮತ್ತು ಈ ಫೈಕಸ್ ರೆಸಿಮೋಸವನ್ನು ಹೆಚ್ಚಾಗಿ ಕಾಫಿ ಮರಗಳಿಗೆ, ಕಾಫಿ ತೋಟದಲ್ಲಿ ಕಾಫಿ ಮರಗಳಿಗೆ ಒಂದು ನೆರಳು ನೀಡೋದಕ್ಕೋಸ್ಕರ ಬೌಂಡರಿಗಳಲ್ಲಿ ಹಾಕ್ತಾರೆ. ಮತ್ತೆ ನದಿಗಳೆಲ್ಲ ಇದ್ದಾಗ ಆ ನದಿಗಳಲ್ಲಿ ಮಣ್ಣನ್ನ ಸವೆತವನ್ನ ಕಡಿಮೆ ಮಾಡೋದಕ್ಕೂ ಕೂಡ ಈ ಮರಗಳನ್ನ ಅಂತ ಜಾಗದಲ್ಲಿ ನೆಡಲಾಗ್ತದೆ. ಅಲ್ಲದೆ ಇದರಲ್ಲಿರುವಂತಹ ಈ ಲೇಟೆಕ್ಸ್, ಈ ಮರದಿಂದ ಒಂದು ನಾವು ಹೀರಿದಾಗ ಬಿಳಿ ಬಣ್ಣದ ಒಂದು ಹಾಲು ಬರುತ್ತದೆ. ಈ ಹಾಲನ್ನ ನಾವು ಹೆಚ್ಚಾಗಿ ಈ ರೀತಿ ಹಾಲು ಬರುತ್ತದೆ. ಈ ಹಾಲನ್ನ ನಾವು ಪೇಪರ್ ಅಂದ್ರೆ ವಾಟರ್ ಪ್ರೂಫ್ ಪೇಪರ್ಗಳನ್ನ ಮಾಡೋದಕ್ಕೂ ಕೂಡ ಉಪಯೋಗಿಸ್ತಾರೆ. ಮತ್ತೆ ಈ ದೋಣಿಗಳಲ್ಲಿ ಗಮ್ಗಳನ್ನ ಮಾಡೋದಕ್ಕೆ, ಹಾಗೆ ರಬ್ಬರ್ಗಳಲ್ಲಿ ಗಮ್ಮಿನ ಒಂದು ಗುಣಮಟ್ಟವನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಕೂಡ ಅದನ್ನ ಉಪಯೋಗಿಸ್ತಾರೆ. ಈ ಮರವನ್ನು ನಾವು ಹೇಗೆ ನಾಟಿ ಮಾಡಬೇಕು ಅಂತ ಬಂದ್ರೆ, ಇದರ ಬಾಲ್ ಆಫ್ ಅರ್ತ್ ಅದರ 3 ಪಟ್ಟಿನಷ್ಟು 60 ಸೆಂಟಿಮೀಟರ್ ಉದ್ದ, ಅಗಲ ಹಾಗೂ ಆಳವಿರುವಂತಹ ಒಂದು ಹೊಂಡಗಳನ್ನ ತೆಗೆದು ಆ ಹೊಂಡಗಳಿಗೆ ಕೊಟ್ಟಿಗೆ ಗೊಬ್ಬರ ಮತ್ತು ನೀಮ್ಕೆಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಲ್ಲಿ ಈ ಮರಗಳನ್ನ ಅಥವಾ ಇದರ ಏನು ಸಸ್ಯಗಳನ್ನ ನೆಡಲಾಗುತ್ತದೆ. ಇದನ್ನ ಎರಡು ರೀತಿಯಾಗಿ ನಾವು ಸಸ್ಯಾಭಿವೃದ್ಧಿ ಮಾಡ್ಬೋದು. ಒಂದನೇದು ಬೀಜಗಳಿಂದ. ಇದರಲ್ಲಿ ಸುಮಾರು ಒಂದು ಹಣ್ಣಲ್ಲಿ ಸುಮಾರು 1700ರಿಂದ 800 ಬೀಜಗಳಿರುತ್ತೆ, ಅದನ್ನು ಉಪಯೋಗಿಸ್ಬೋದು. ಅಥವಾ ಈ ರೀತಿಯ ಬೇರು ಬಿಟ್ಟಂತಹ ಕೊಂಬೆಗಳನ್ನ ಉಪಯೋಗಿಸ್ಕೊಂಡು ಕೂಡ ನಾವು ಇದರ ಸಸ್ಯಾಭಿವೃದ್ಧಿ ಮಾಡ್ಬೋದು. ಈ ಮಾಡಿದಂತಹ ಸಸ್ಯಗಳನ್ನ ನಾವು ಸುಮಾರು 10ರಿಂದ 15 ಮೀಟರ್ ಅಂತರಗಳನ್ನ ಇಟ್ಬಿಟ್ಟು ನಾಟಿ ಮಾಡೋದು ಬಹಳ ಮುಖ್ಯ. ಇದಿಷ್ಟು ಅತ್ತಿ ಮರದ ಕುರಿತು ಮಾಹಿತಿ. ಧನ್ಯವಾದಗಳು.
ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ.